ಮೇಲುಕೋಟೆ ಚೆಲುವನಾರಾಯಣಸ್ವಾಮಿ ದೇವಸ್ಥಾನದ ಇತಿಹಾಸ, ಪೂಜೆ ಸಮಯ ಗೊತ್ತೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿರುವ ಊರು ಮೇಲುಕೋಟೆ. ಈ ಊರಿನಲ್ಲಿರುವ ಪ್ರಸಿದ್ಧ ಪುಣ್ಯಕ್ಷೇತ್ರವೆಂದರೆ ಅದುವೇ ಮೇಲುಕೋಟೆ. ಮೇಲುಕೋಟೆ ಚೆಲುವನಾರಾಯಣಸ್ವಾಮಿ ದೇವಸ್ಥಾನ. ಈ ಮೇಲುಕೋಟೆ ಚೆಲುವನಾರಾಯಣಸ್ವಾಮಿ ದೇವಸ್ಥಾನದ ಇತಿಹಾಸವೇನು ಗೊತ್ತೇ? ಮೇಲುಕೋಟೆ ಚೆಲುವನಾರಾಯಣಸ್ವಾಮಿ ದೇವಸ್ಥಾನದಲ್ಲಿ ಯಾವೆಲ್ಲ ದೇವರನ್ನು ಪೂಜಿಸಲಾಗುತ್ತದೆ? ಯಾವ ಸಮಯದಲ್ಲಿ ನಾವು ಈ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು? ಮೇಲುಕೋಟೆ ಚೆಲುವನಾರಾಯಣಸ್ವಾಮಿ ದೇವಸ್ಥಾನವು ರಾಮಾನುಜಾಚಾರ್ಯರಿಂದ ಜೀರ್ಣೋದ್ಧಾರಗೊಂಡಿದ್ದು, ಇದನ್ನು ಎಲ್ಲ ಯುಗದಲ್ಲೂ ದಕ್ಷಿಣ ಬದರಿ ಕ್ಷೇತ್ರವೆಂದು, ಯತಿ ಕ್ಷೇತ್ರವೆಂದು ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಮೇಲುಕೋಟೆಯಲ್ಲಿ ನಾರಾಯಣಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆಗೊಂಡಿದ್ದು ಹೇಗೆ? ವಿಷ್ಣು ತನ್ನ ನಾಭಿಯಿಂದ ಕಮಲದ ಮೂಲಕ ಬ್ರಹ್ಮನನ್ನು ಸೃಷ್ಟಿಸಿ ಆತನಿಗೆ ಸಕಲ ಕಲೆಯನ್ನು ಉಪದೇಶ ಮಾಡಿದನು. ಜಗತ್ತನ್ನು ಸೃಷ್ಟಿಸುವಂತೆ ಆಜ್ಞೆಯನ್ನು ಮಾಡಿದನು. ಆದರೆ ಬ್ರಹ್ಮದೇವನಿಗೆ ಜಗತ್ತನ್ನು ಹೇಗೆ ಸೃಷ್ಟಿ ಮಾಡಬೇಕೆಂದು ತಿಳಿಯದೆ ವಿಷ್ಣುದೇವನನ್ನೇ ಧ್ಯಾನಿಸಲು ಪ್ರಾರಂಭಿಸಿದ. ಆಗ ವಿಷ್ಣು ಬ್ರಹ್ಮನ ಮುಂದೆ ಪ್ರತ್ಯಕ್ಷನಾಗಿ ತನ್ನನ್ನು ಧ್ಯಾನಿಸಲು ಕಾರಣವೇನೆಂದು ಕೇಳುತ್ತಾನೆ. ಆಗ ಬ್ರಹ್ಮದೇವ, ನನಗೆ ಸೃಷ್ಟಿಯನ್ನು ಹೇಗೆ ಸೃಷ್ಟಿಸುವುದು ಎಂಬುದು ತಿಳಿಯುತ್ತಿಲ್ಲ ಎಂದು ಹೇಳುತ್ತಾನೆ. ನಂತರ ವಿಷ್ಣು, ನೀನು ನನ್ನನ್ನು ಪೂಜಿಸು, ನಾನು ಸತ್ಯಯುಗದಲ್ಲಿ ನಿನಗೆ ಕಾಣಿಸಿಕೊಳ್ಳುತ್ತೇನೆಂದು ಹೇಳುತ್ತಾನೆ. ಒಮ್ಮೆ ಸನತ್ಕುಮಾರನಿಗೆ ಬ್ರಹ್ಮನು ಪೂಜಿಸುತ್ತಿದ್ದ ವಿಷ್ಣುವಿನ ವಿಗ್ರಹವನ್ನು ಭೂಲೋಕದಲ್ಲಿ ಪ್ರತಿಷ್ಠಾಪನೆ ಮಾಡುವ ಮನಸ್ಸಾಗಿ ಬ್ರಹ್ಮನಿಂದ ಆ ಮೂರ್ತಿಯನ್ನು ತಂದು ಯದುಗಿರಿಯಲ್ಲಿ ಸ್ಥಾಪಿಸಿದನು. ನಂತರ ಬ್ರಹ್ಮನಲ್ಲಿದ್ದ ಚೆಲುವನಾರಾಯಣನ ವಿಗ್ರಹವನ್ನು ರಾಮನಿಗೆ ನೀಡಲಾಯಿತು. ರಾಮನು ಈ ವಿಗ್ರಹವನ್ನು ಪೂಜಿಸಿದ್ದ. ನಂತರ ಆತನ ಮಗ ಕುಶ ಕೂಡ ಈ ವಿಗ್ರಹವನ್ನು ಪೂಜಿಸಿದ್ದ. ಬಳಿಕ ಇದು ಕೃಷ್ಣನ ಕೈ ಸೇರಿತು. ಶ್ರೀಕೃಷ್ಣನು ಕೂಡ ಈ ವಿಗ್ರಹವನ್ನು ಪೂಜಿಸಿ ನಂತರ ಬಲರಾಮ ಮತ್ತು ಶ್ರೀಕೃಷ್ಣನು ಮೇಲುಕೋಟೆಯಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಬಳಿಕ ಒಂದಿಷ್ಟು ಸಮಯ ಆ ವಿಗ್ರಹಕ್ಕೆ ಪೂಜೆ ಇಲ್ಲದೆ ಹಾಗೆ ಉಳಿದಿತ್ತು. ನಂತರ ರಾಮಾನುಜಾಚಾರ್ಯರ ಕನಸಿನಲ್ಲಿ ವಿಷ್ಣುದೇವನು ಕಾಣಿಸಿಕೊಂಡು ಆ ವಿಗ್ರಹವನ್ನು ಜೀರ್ಣೋದ್ಧಾರ ಮಾಡುವಂತೆ ಹೇಳುತ್ತಾನೆ. ಇಲ್ಲಿನ ವಿಗ್ರಹವನ್ನು ರಾಮಪ್ರಿಯ ವಿಗ್ರಹವೆಂದು ಕರೆಯಲಾಗುತ್ತದೆ. ಮೇಲುಕೋಟೆಯಲ್ಲಿ ನರಸಿಂಹಸ್ವಾಮಿ ನೆಲೆಯಾಗಿದ್ದು ಹೇಗೆ? ಶ್ರೀ ವೈಷ್ಣವ ಪಂಥದ ಪುಣ್ಯ ನೆಲೆಯಾದ ಮೇಲುಕೋಟೆಯು ನಾರಾಯಣ ಸ್ವಾಮಿಯೊಂದಿಗೆ ಸಂಬಂಧವನ್ನು ಹೊಂದಿರುವುದು ಮಾತ್ರವಲ್ಲ, ಇದು ನರಸಿಂಹಸ್ವಾಮಿಯೊಂದಿಗೂ ಸಂಬಂಧವನ್ನು ಹೊಂದಿರುವ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ವಿಷ್ಣು ಭಕ್ತ ಪ್ರಹ್ಲಾದನೂ ನರಸಿಂಹಸ್ವಾಮಿಯನ್ನು ಪೂಜಿಸಿದನು ಎನ್ನುವ ಸ್ಥಳ ಪುರಾಣವಿದೆ. ಪ್ರಹ್ಲಾದನು ನರಸಿಂಹಸ್ವಾಮಿಯನ್ನು ಪೂಜಿಸುವ ಸಲುವಾಗಿ ಧ್ಯಾನವನ್ನು ಮಾಡುತ್ತಾನೆ. ಆ ಸಮಯದಲ್ಲಿ ನರಸಿಂಹಸ್ವಾಮಿ ಪ್ರಹ್ಲಾದನ ಮುಂದೆ ಕಾಣಿಸಿಕೊಂಡು ನನ್ನನ್ನು ಯಾದವಗಿರಿ ಅಂದರೆ ಮೇಲುಕೋಟೆಯಲ್ಲಿನ ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿ ಪೂಜಿಸುವಂತೆ ಕೇಳಿಕೊಳ್ಳುತ್ತಾನೆ. ಚೆಲುವನಾರಾಯಣಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರುವ ಬೆಟ್ಟದ ಮೇಲೆ ನರಸಿಂಹಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸುತ್ತಾನೆ. ಅಂದಿನಿಂದ ಇಂದಿನವರೆಗೂ ಇಲ್ಲಿ ನರಸಿಂಹಸ್ವಾಮಿ ಪೂಜೆಯನ್ನು ಮಾಡಲಾಗುತ್ತದೆ. ಚೆಲುವನಾರಾಯಣಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಕಲ ಭಕ್ತರು ಬೆಟ್ಟದ ಮೇಲಿರುವ ನರಸಿಂಹಸ್ವಾಮಿಯ ದರ್ಶನವನ್ನು ಕೂಡ ಕಡ್ಡಾಯವಾಗಿ ಮಾಡುತ್ತಾರೆ. ದಕ್ಷಿಣ ಭಾರತದ ನಾಲ್ಕು ವೈಷ್ಣವ ಕ್ಷೇತ್ರಗಳಾದ ಕಂಚಿ, ತಿರುಪತಿ, ಶ್ರೀರಂಗಗಳ ಪೈಕಿ ಮೇಲುಕೋಟೆಯೂ ಒಂದು. ದೇವಾಲಯದಲ್ಲಿನ ಕೊಳ ಮತ್ತು ಪುಷ್ಕರಣಿ. ಇತರ ಆಕರ್ಷಕ ಸ್ಥಳಗಳೆಂದರೆ ಕಲ್ಯಾಣ ತೀರ್ಥ, ಅಕ್ಕನ ಕೊಳ, ತಂಗಿಯ ಕೊಳಗಳಾಗಿವೆ. ಈ ಕೊಳಗಳಿಗೆ ಸಂಬಂಧಿಸಿದಂತೆ ಒಂದು ಕಥೆಯೂ ಇದೆ. ಅಕ್ಕ ತಂಗಿ ಕೊಳವೆಂಬುದು ಇಲ್ಲಿರುವ ಎರಡು ಕೊಳಗಳಾಗಿವೆ. ಒಮ್ಮೆ ಒಬ್ಬಳು ಸಹೋದರಿ ಇಲ್ಲಿ ಒಂದು ಕೊಳವನ್ನು ನಿರ್ಮಿಸಬೇಕೆಂದು ಬಯಸಿದಳು. ಇನ್ನೊಬ್ಬಳು ಹಿಂಜರಿಕೆಯಿಂದ ಅವಳಿಗೆ ಸಹಾಯವನ್ನು ಮಾಡಲು ಒಪ್ಪಿಕೊಂಡಳು.
ಅದಕ್ಕಾಗಿಯೇ ಇಲ್ಲಿನ ಒಂದು ಕೊಳದ ನೀರು ಸ್ಫಟಿಕದಷ್ಟೇ ಸ್ಪಷ್ಟ, ಶುದ್ಧವಾಗಿದೆ ಮತ್ತು ಕುಡಿಯಲು ತುಂಬ ಸಿಹಿಯಾಗಿರುತ್ತದೆ. ಆದರೆ ಇನ್ನೊಂದು ಕೊಳವು ಸ್ವಲ್ಪ ಕೆಸರು ಮತ್ತು ತುಂಬ ಉಪ್ಪಾಗಿರುತ್ತದೆ. ಕೊಳವು ಮೀನುಗಳಿಂದ ತುಂಬಿದೆ ಮತ್ತು ಸಣ್ಣ ಆಮೆಗಳೂ ಇಲ್ಲಿವೆ. ದೇವಾಲಯವು ಕಲ್ಯಾಣಿ ಎಂದು ಕರೆಯಲ್ಪಡುವ ದೊಡ್ಡ ಕೊಳವನ್ನು ಹೊಂದಿದೆ. ದೇವಾಲಯದಲ್ಲಿನ ಪೂಜೆ ಸಮಯಗಳು. ಪ್ರತಿನಿತ್ಯವೂ ಈ ಸನ್ನಿಧಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ದೇವಾಲಯದಲ್ಲಿ ಯಾವೆಲ್ಲ ಸಮಯದಲ್ಲಿ ಪೂಜೆಗಳು ನಡೆಯುತ್ತದೆ ಎಂಬುದರ ಕುರಿತು ಮಾಹಿತಿಗಳು ಹೀಗಿವೆ. ಬೆಳಗ್ಗೆ ಏಳು ಮೂವತ್ತರಿಂದ ಮಧ್ಯಾಹ್ನ ಒಂದರವರೆಗೆ ಹಾಗೂ ಸಂಜೆ ನಾಲ್ಕರಿಂದ ಸಂಜೆ ಆರರವರೆಗೆ ಮತ್ತು ಸಂಜೆ ಏಳರಿಂದ ರಾತ್ರಿ ಎಂಟರವರೆಗೆ. ಚೆಲುವನಾರಾಯಣಸ್ವಾಮಿ ದೇವಸ್ಥಾನವು ಮೇಲುಕೋಟೆಯಲ್ಲಿರುವ ಅತ್ಯಂತ ಪ್ರಸಿದ್ಧವಾದ ಹಾಗೂ ಪುಣ್ಯಕ್ಷೇತ್ರವಾಗಿದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಭಕ್ತರ ಕಷ್ಟಗಳು ಕಳೆಯುತ್ತದೆ, ಆರೋಗ್ಯದ ಸಮಸ್ಯೆಗಳು ದೂರಾಗುತ್ತದೆ, ಶತ್ರುಬಾಧೆ ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada channel. Thank you, thanks for watching.